ಮತ್ತು 40 ಮಂದಿ ಕಳ್ಳರು. ಇಲ್ಲಿ ಆಲಿಬಾಬನ ಬಗ್ಗೆ ವಿವರವನ್ನು ಕೊಡಲಾಗುತ್ತದೆ. ಇಸ್ಲಾಮಪುರವೆಂಬ ಮುಸ್ಲಿಮರೂರು, ಅಲ್ಲಾನ ಭಕ್ತಾರು ಅಲ್ಲಿಯ ಜನರು. ಇಸ್ಲಾಮಪುರವೆಂಬ ಮುಸ್ಲಿಮರೂರು, ಅಲ್ಲಾನ ಭಕ್ತಾರು ಅಲ್ಲಿಯ ಜನರು. ಆ ಊರ್ನಲ್ಲೊಬ್ಬ ಆಲಿಬಾಬಾ ಅಂತಿದ್ದ ಅಲ್ಲಾಗೆ ತೋಬಾ ತೋಬಾ. ಆತನ ಕಂಡ್ರೆ ಅಲ್ಲನಿಗಿಷ್ಟ, ಹಾಗಂತ್ಲೆ ಕೊಟ್ಟಿದ್ದ ಬಡತನ ಕಷ್ಟ. ಆ ಊರಿನಲ್ಲೊಬ್ಬ ಆಲಿಬಾಬಾ ಅಂತಿದ್ದ ಅಲ್ಲಾಗೆ ತೋಬಾ ತೋಬಾ. ಆತನ ಕಂಡಾರೆ ಅಲ್ಲಾನಿಗಿಷ್ಟ, ಆತನ ಕಂಡಾರೆ ಅಲ್ಲಾನಿಗಿಷ್ಟ, ಹಾಗಂತ್ಲೆ ಕೊಟ್ಟಿದ್ದ ಬಡತನ ಕಷ್ಟ. ಇಸ್ಲಾಮಪುರವೆಂಬ ಮುಸ್ಲಿಮರೂರು, ಅಲ್ಲಾನ ಭಕ್ತಾರು ಅಲ್ಲಿಯ ಜನರು. ದಿನ ದಿನ ಅಲಿಬಾಬಾ ಕಾಡಿಗೆ ಹೋಗಿ ಒಣ ಸೌದೆ ಕೊಲೆ ಹಾಕಿ ಹೊರೆಗಾಳ ಕಟ್ಟಿ ಹಬ್ಬ ಎನ್ನುತ್ತ ಕತ್ತೆ ಡುಬ್ಬಿಗೆ ಹೇರಿ ಉಬ್ಬಿ ಮಾರುತ್ತಲಿದ್ದ ಊರೂರು ಕೇರಿ. ದಿನ ದಿನ ಅಲಿಬಾಬಾ ಕಾಡಿಗೆ ಹೋಗಿ ಒಣ ಸೌದೆ ಕಲೆ ಹಾಕಿ ಹೊರೆಗಾಳ ಕಟ್ಟಿ ಹಬ್ಬ ಎನ್ನುತ್ತ ಕತ್ತೆ ಡುಬ್ಬಿಗೆ ಹೇರಿ, ಹಬ್ಬ ಎನ್ನುತ್ತ ಕತ್ತೆ ಡುಬ್ಬಿಗೆ ಹೇರಿ ಉಬ್ಬಿ ಮಾರುತ್ತಲಿದ್ದ ಊರೂರು ಕೇರಿ. ಇಸ್ಲಾಮಪುರವೆಂಬ ಮುಸ್ಲಿಮರೂರು, ಅಲ್ಲಾನ ಭಕ್ತಾರು ಅಲ್ಲಿಯ ಜನರು. ಕತ್ತೆಗಳಂದ್ರೆ ಕತ್ತೆಗಳಣ್ಣ, ಸಂಗೀತವೆಂದ್ರೆ ಅವುಗಳಿಗೆ ಪ್ರಾಣ. ಕತ್ತೆಗಳೆಂದರೆ ಕತ್ತೆಗಳಣ್ಣ, ಸಂಗೀತವೆಂದರೆ ಅವುಗಳಿಗೆ ಪ್ರಾಣ. ಅವುಗಳ ಸಂಗೀತ ಸಭೆಗಳ ಮುಂದೆ, ಅವುಗಳ ಸಂಗೀತ ಸಭೆಗಳ ಮುಂದೆ ನಾವೇನು ಹಾಡೇವು ಕುರಿಗಳ ಮಂದೆ. ಇಸ್ಲಾಮಪುರವೆಂಬ ಮುಸ್ಲಿಮರೂರು, ಅಲ್ಲಾನ ಭಕ್ತಾರು ಅಲ್ಲಿಯ ಜನರು, ಅಲ್ಲಾನ ಭಕ್ತಾರು ಅಲ್ಲಿಯ ಜನರು. ಧನ್ಯವಾದಗಳು.
ಇಲ್ಲಿಗೆ ರಂಗಗೀತೆ ಯುವತಿಯರ ವಿಭಾಗದ ಸ್ಪರ್ಧೆ ಮುಕ್ತಾಯಗೊಳ್ತಾ ಇದೆ. ತೀರ್ಪುಗಾರರು ಗಮನಿಸಿ.